ಬರೀ ನಂದಿಗಳನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಇದುವರೆಗೂ ಕೇವಲ ಗೋವು ಗೋವು ಅಂತ ಹೇಳ್ತಾ ಇದ್ದು, ಆದರೆ ಈಗ ನಂದಿ ರಥಯಾತ್ರೆ ಅಂತ ಹೇಳಿ ಶುರುವಾಗಿದೆ.
ನಮ್ಮ ಉದ್ದೇಶಗಳೇನು ಅಂತ ಹೇಳಿದರೆ, ಇಲ್ಲಿ ಇವತ್ತು ಸಾಕಷ್ಟು ನಂದಿಗಳು ಅಥವಾ ನಮ್ಮಲ್ಲಿನ ಮಲೆನಾಡು ಭಾಗದಲ್ಲಿ ಹೋರಿ ಅಂತ ಅಂತೇವೆ, ಅಥವಾ ನೀವು ಹೇಳಿ ಜೋಡೆತ್ತುಗಳಲ್ಲಿ ಕಣ್ಮರೆಯಾಗಿ ಬಿಟ್ಟಿವೆ. ನಮಗೆ ಈ ಗೋವುಗಳನ್ನು ಅಥವಾ ಜೋಡೆತ್ತುಗಳನ್ನು ರಕ್ಷಿಸಬೇಕು ಅಂತ ಹೇಳುವಂಥ ಉಮೇದು ಬಂದದ್ದು ನಮಗೆ ಯಾವಾಗ ಅಂತ ಹೇಳಿದರೆ, ರಾಘವೇಶ್ವರ ಭಾರತಿ ಸ್ವಾಮಿಗಳು ಈ ಗೋ ಅಭಿಯಾನಗಳನ್ನು ಮಾಡಿದಾಗ.
ಕೋಟಿ ಸಂಖ್ಯೆ ಹತ್ರ ಇದ್ದಂತಹ ತಳಿಗಳು ಲಕ್ಷಕ್ಕೆ ಬಂದವು. ಲಕ್ಷಕ್ಕೆ ಬಂದದ್ದು ಸಹಸ್ರಕ್ಕೆ ಬಂದು ಇಳಿದೆವು. ನೋಡುವಾಗ ನಾವೆಲ್ಲ ಗೊಂದಲಕ್ಕೀಡಾದೆವು, ಇದು ನಮ್ಮ ತಳಿ ವಿನಾಶಕ್ಕೆ ಹೋಗ್ತಾ ಇದೆ.
ಹೇಳಿದ ಹಾಗೆ ಇದು ನಂದಿ ಕೂಗು ಅನ್ನುವಂತಹ ಒಂದು ವಿಶೇಷವಾದಂಥ ಅಭಿಯಾನವನ್ನು ನಾವು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಒಂದು ಜನ್ಮಸ್ಥಳದಿಂದ ಇದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದರ ಮೂಲ ಬಿಜ್ಜರಗಿ ಗ್ರಾಮ.
ಬಿಜ್ಜರಗಿ. ಬಿಜ್ಜರಗಿ. ಬಿಜ್ಜರಗಿ ಗ್ರಾಮ. ನಮ್ದು ಯಾವುದೇ ಕಾರ್ಯಕ್ರಮ ಇದ್ರೂ ಭಾರತ ಮಾತೆಗೆ ವಂದಿಸಿ ನಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು. ಇಲ್ಲಿ ಗವ್ಯೋತ್ಪನ್ನಗಳನ್ನೆಲ್ಲ ಇಟ್ಕೊಂಡಿದೆ. ನಮ್ಮ ನಂದಿ ಇದ್ದಾರೆ, ನಂದಿ ಇದು ಇವರು ಶಶಿಕುಮಾರ್ ಅಂತ ನಮ್ಮ ಲಕ್ಷ್ಮೀ ಗೋಮಾತಾ ಮಂದಿರದ ಸಂಸ್ಥಾಪಕರು ಮತ್ತು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ಒಂದು ರೂವಾರಿಗಳು ಕೂಡ ಆಗಿದ್ದಾರೆ ಇವರು. ಇವರ ಆಸಕ್ತಿಯಿಂದ ಈ ಭಾಗದಲ್ಲೆಲ್ಲ ನಮ್ಮ ಮಲೆನಾಡು ಗಿಡ್ಡ ತಳಿಗಳು ವಿತರಣೆ ಆಗ್ತಾ ಇದೆ. ಮತ್ತು ಈ ಸಾರಿ ನಂದಿ ಯಾತ್ರೆಯ ಒಂದು ಬೆಂಬಲವಾಗಿ ಬರೀ ನಂದಿಗಳನ್ನ ವಿತರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವರ ಆಸಕ್ತಿ ಮತ್ತು ಶ್ರಮದಿಂದ ಏನು ನೋಡ್ತಾ ಇದ್ದೀರಿ, ಲಕ್ಷ್ಮೀ ಗೋಮಾತಾ ಮಂದಿರದಲ್ಲಿ 80 ಭಾಗ ಇವರೇ ಹಣಕಾಸೆಲ್ಲ ಒದಗಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಇನ್ನು 20 ಭಾಗ ಸಣ್ಣ ಪುಟ್ಟ ಗೋಗ್ರಾಸ ಬಂದಿರತಕ್ಕಂಥದ್ದು ಮಾಡಿದ್ದಾರೆ. ಇವರು ಮತ್ತು ಇವ್ರ ಕುಟುಂಬ ಏನು ನಿರ್ವಹಣೆ ಮಾಡ್ತಿದ್ದಾರೆ, ಅದರಿಂದ ಗೋಶಾಲೆ ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳ್ತೀನಿ. ಶಶಿಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಅವರೇ ಒಂದು ಮೇಲ್ಪಂಕ್ತಿಯಲ್ಲಿ ನಿಂತಿದ್ದಾರೆ. ಈಗ ಅವ್ರ ಕಾರ್ಯಕ್ರಮದ ಉದ್ದೇಶವನ್ನು ತಿಳಿಸಿ ಮಾಡ್ತಾರೆ, ಕಾರ್ಯಕ್ರಮದ ಉದ್ದೇಶ ಏನಿರುತ್ತೆ ಅಂತ.
ನಮಸ್ತೆ ಜಿ. ಈ ದಿನ ವಿಶೇಷವಾಗಿ ಏನಪ್ಪ ಅಂತ ಅಂದರೆ, ಇದುವರೆಗೂ ಕೇವಲ ಗೋವು ಗೋವು ಅಂತ ಹೇಳ್ತಾ ಇದ್ದು, ಆದರೆ ಈಗ ನಂದಿ ರಥಯಾತ್ರೆ ಅಂತ ಹೇಳಿ ಶುರುವಾಗಿದೆ. ನಂದಿ ರಥಯಾತ್ರೆಯ ಬಹಳ ಮುಖ್ಯ ಉದ್ದೇಶ ಇರುವಂಥದ್ದು ಭಾರತೀಯ ಗೋತಳಿಗಳು. ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ಕೆಲವೊಂದಷ್ಟು ಕಿಲ್ಲಾರಿ, ಇನ್ನು ಮಲೆನಾಡು ಗಿಡ್ಡ ಈ ರೀತಿಯ ಚಿಕ್ಕ ಚಿಕ್ಕ ತಳಿಗಳು ನೋಡ್ಲಿಕ್ಕೆ ಕಾಣ್ತೀವಿ. ಆ ತಳಿಗಳು ಗಾತ್ರದಲ್ಲಿ ಚಿಕ್ಕ ಇರೋದ್ರಿಂದ ಬಹಳ ಸುಲಭವಾಗಿ ಕಸಾಯಿಖಾನೆಗೆ ಅಕ್ರಮವಾಗಿ ಸಾಗಿಸಲಿಕ್ಕೆ ಸುಲಭ ಆಗಿತ್ತು. ಮತ್ತು ಸಾಕ್ತಿದಂಥ ರೈತರುಗಳು ಅಷ್ಟೇ ಅದರಿಂದ ಉಪಯೋಗ ಇಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಕಸಾಯಿಖಾನೆ ಪಾಲು ಮಾಡ್ತಾಯಿದ್ರು. ಈಗ ನಾವೇನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಗವ್ಯೋತ್ಪನ್ನಗಳ ಮೂಲಕ ಒಂದು ಭಾರತೀಯ ಗೋತಳಿಯನ್ನು ಉಳಿಸ್ಬೋದು ಅಂತ ಇಡೀ ಜಗತ್ತಿಗೆ ಸಾರೋದಕ್ಕೋಸ್ಕರನೇ ಇಡೀ ರಾಜ್ಯಾದ್ಯಂತ ನಂದಿ ರಥಯಾತ್ರೆ ಪ್ರಾರಂಭ ಆಗಿದೆ. ಆ ನಂದಿ ರಥಯಾತ್ರೆಯ ಪ್ರಯುಕ್ತ ಈ ದಿನ ಬಿಂಡಿಗಿನ ಬೆಲೆಯಲ್ಲಿ ಮಲೆನಾಡು ಗಿಡ್ಡಗಳ ಜೋಡೆತ್ತನ್ನಾಗಿ ಮಾಡಿ ಸಾಕುವಂತಹ ರೈತರುಗಳಿಗೆ ಉಚಿತವಾಗಿ ನೀಡುವ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇದರ ಉದ್ದೇಶದ ಜೊತೆ ಜೊತೆಗೆ ಮಲೆನಾಡು ಗಿಡ್ಡ ಗವ್ಯೋತ್ಪನ್ನಗಳ ಕೋಪರೇಟಿವ್ ಸೊಸೈಟಿಯನ್ನು ಪ್ರಾರಂಭಿಸಿದ್ದೀವಿ. ನೋಡಿ, ಇದನ್ನ ನೋಡ್ಬೋದು. ಇದು ತಾಮ್ರಗೌರ ಅಂತ. ಇದು ಏನು ಪೀತಾಂಬ್ರ ಅಂತ ಹೇಳಿ ನಾವು ಪಾತ್ರೆಗಳನ್ನ ತೊಳೆಯೋದಕ್ಕೆ, ತಾಮ್ರ ಪಾತ್ರೆಗಳನ್ನ ತೊಳೆಯೋದಕ್ಕೆ ಬಳಸ್ತೀವೋ ಅದೇ ರೀತಿ ಸೆಗಣಿಯಿಂದ ಮಾಡಿರುವಂಥ ಪ್ರಾಡಕ್ಟು. ಇದನ್ನ ಈಗ ನಮಗೆ ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಕೋಆಪರೇಟಿವ್ ಸೊಸೈಟಿಯಲ್ಲಿ ಕೇವಲ ನನ್ನ ಗೋಶಾಲೆಯಲ್ಲಿ ಮಾತ್ರ ಉತ್ಪನ್ನಗಳು ತಯಾರಿ ಆಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ತಯಾರಾದಂತಹ ಗವ್ಯೋತ್ಪನ್ನಗಳನ್ನು ಇಲ್ಲಿಗೆ ತರಿಸಿ ಇಲ್ಲಿಂದ ಆನ್ಲೈನ್ ಮೂಲಕ ಮಾರಾಟ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರ್ತದೆ. ಗೋಮೂತ್ರ ಗೋಮಯದಲ್ಲಿಯೇ ಹಾಲಿಗಿಂತಲೂ ಹೆಚ್ಚು ಹಣ ಇದೆ ಅನ್ನೋದನ್ನು ಈ ನಮ್ಮ ಸಮಾಜಕ್ಕೆ ತೋರಿಸ್ಬೇಕಾಗಿದೆ. ಅದನ್ನು ತೋರಿಸೋದ್ರ ಮೂಲಕ ಇನ್ನೊಂದಷ್ಟು ಜನ ಭಾರತೀಯ ಗೋತಳಿಗಳನ್ನು ಸಾಕಲಿಕ್ಕೆ ಮುಂದೆ ಬರಬೇಕು. ಆ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಮಲೆನಾಡು ಗಿಡ್ಡ ಗೋದಾನ ಕಾರ್ಯಕ್ರಮ ಜರುಗ್ತಾ ಇದೆ.
ನಮ್ಮ ಗೋಸೇವಾ ಗತಿವಿಧಿ ನಮ್ಮ ಮೈಸೂರು ವಿಭಾಗ ಮತ್ತು ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ಅಡಿಯಲ್ಲಿ ಇಲ್ಲಿ ನಂದಿಗಳ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ನಂದಿ ಯಾತ್ರೆಯ ಒಂದು ಬೆಂಬಲವಾಗಿ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಗವ್ಯೋತ್ಪನ್ನಕ್ಕೆ ಒಂದು ಸೊಸೈಟಿಯನ್ನು, ಈಗ ಗೋ ಉತ್ಪನ್ನಗಳೇನಿದೆ ಸೊಸೈಟಿನೂ ಕೂಡ ಮಾಡ್ತಾ ಇದ್ದೀವಿ. ಇವರು ಬಸವರಾಜ್ ಬಿರಾದರ್ ಅಂತ, ಅಭಿ ಫೌಂಡೇಶನ್ ಅಂತ ವಿಜಯಪುರ ಅಲ್ಲಿ ಜೋಡೆತ್ತು ಅಭಿಯಾನ ಅಂತ ಮತ್ತು ನಂದಿ ಕೂಗು ಅಂತ ಉತ್ತರ ಕರ್ನಾಟಕ ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರುಗಳನ್ನೆಲ್ಲ ಸೇರಿಸ್ಕೊಂಡು ನಂದಿಗಳು ಉಳಿಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಂದಿ ಉಳಿದ್ರೆ ನಮ್ಮ ಮಣ್ಣು ಕೂಡ ಉಳಿತದೆ, ಅದ್ರ ಫಲವತ್ತತೆ ಹೆಚ್ಚಾಗುತ್ತೆ ಅನ್ನೋ ಉದ್ದೇಶ ಇವ್ರದ್ದು. ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ರು. ಈ ಅಭಿಯಾನದೆಲ್ಲ ದೃಷ್ಟಿ ಇಟ್ಕೊಂಡು ಅದು VRS ತಗೊಂಡ್ಬಿಟ್ಟಿದ್ದಾರೆ. ಸ್ವಯಂ ನಿವೃತ್ತಿ ತಗೊಂಡು, ಸರ್ಕಾರಿ ಕೆಲಸಕ್ಕೆ ಸ್ವಯಂ ನಿವೃತ್ತಿ ತಗೊಂಡು ಈ ಸೇವಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಇವರು ಬಸವರಾಜ್ ಬಿರಾದರ್ ಅಂತ ಮುಂದಿನ ವಿಚಾರಗಳನ್ನೆಲ್ಲ ಹೇಳ್ತಾರೆ ಬಸವರಾಜ್ ಬಿರಾದರ್.
ಓಕೆ, ಧನ್ಯವಾದಗಳು ಮಳವಳ್ಳಿ ಮಂಜುನಾಥಣ್ಣವರು ಈ ಪರಿಚಯವನ್ನು ಮಾಡಿಕೊಟ್ಟಿರೋಂಥ ಕಾರಣಕ್ಕಾಗಿ.
ನಮಸ್ತೆ ಅಜಯ್.
ನಾವು ಈಗಾಗಲೇ ಅಣ್ಣವ್ರು ಹೇಳಿದಾಗೆ ವಿಜಯಪುರದಿಂದ ಈ ಬಿಂಡಿಗಿನವಿಲೆ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಮುಖ್ಯವಾಗಿ ಹೇಳಿದ ಹಾಗೆ ಇದು ನಂದಿ ಕೂಗು ಅನ್ನುವಂತಹ ಒಂದು ವಿಶೇಷವಾದಂಥ ಅಭಿಯಾನವನ್ನು ನಾವು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಅವರ ಒಂದು ಜನ್ಮಸ್ಥಳದಿಂದ ಇದನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದರ ಮೂಲ ಬಿಜ್ಜರಗಿ ಗ್ರಾಮ, ವಿಜಯಪುರ ಜಿಲ್ಲೆ ಇರುವಂಥ ಒಂದು ಬಿಜ್ಜರಗಿ ಗ್ರಾಮ.
ಬಿಜ್ಜರಗಿ ಬಿಜ್ಜರಗಿ ಗ್ರಾಮ. ನಾವು ಹಿಂದೆ ಅಜ್ಜಿ ನಮ್ಮ ಸಿದ್ದೇಶ್ವರ ಅಪ್ಪಗಳ ಜೊತೆ ಕೆಲವು ಗೋಶಾಲೆ ಉದ್ಘಾಟನೆಗೆ ಮತ್ತೆ ಗೋಹಟ್ಟಿಗಳು ಕರ್ಕೊಂಡೋಗಿದ್ರು ಗುರುಗಳು. ಈಗ ನಾವು ಇವ್ರಿಗೆ ಪರಿಚಯ ಆದಾಗ ಹೇಳಿದ್ವಿ, ನಿಮ್ಗೆ ಸಿದ್ದೇಶ್ವರ ಸ್ವಾಮಿಗಳೇ ಕಳಿಸಿರ್ಬೋದು ನಿಮ್ಮನ್ನ ಈ ಕಡೆ ಭಾಗಕ್ಕೆ ಅಂತ.
ಓಕೆ,
ಭಾಳ ನೋಡಿ, ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ ನೂರಾರು ಕಿಲೋಮೀಟ್ರ್ ಬರಬೇಕು ಅಂದರೆ ಅವ್ರಿಗೆ ನಮ್ಮ ನಂದಿಗಳ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಇರ್ಬೋದು, ಕಾರ್ಯಕ್ರಮದ ಉದ್ದೇಶ ಅವ್ರು ಇಷ್ಟಪಟ್ಟೆ ಬಂದಿರೋದು. ಈಗ ಅವ್ರ ಮಾತಲ್ಲಿ ಏನು ಹೇಳ್ತಾರೆ ಕೇಳಿ.
ಖಂಡಿತವಾಗಿಯೂ ಕೂಡ ಸಿದ್ದೇಶ್ವರ ಅಪ್ಪಾಜಿಯವರೇ ನಮ್ಮನ್ನು ಯಾವುದೋ ರೂಪದಲ್ಲಿ ಇಲ್ಲಿ ಕಳಿಸಿದ್ದಾರೆ ಅನ್ನುವಂಥದ್ದು ಇದು ಸ್ಪಷ್ಟವಾಗಿದೆ. ಯಾಕಂದರೆ ಇದಕ್ಕಿಂತ ಮುಂಚೆನೂ ಒಂದು ಕಾರ್ಯಕ್ರಮ ಇಲ್ಲಿ ಜರುಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಅವಾಗೂ ಕೂಡ ಇಲ್ಲಿ ಬಂದಿದ್ದೀವಿ ನಾವು.
ಗೋ ಕಲ್ಯಾಣೋತ್ಸವ.
ಈಗಾಗಲೇ ಹೇಳಿದ ಗೋ ಕಲ್ಯಾಣೋತ್ಸವಕ್ಕೆ ಆ ಸಂದರ್ಭದಲ್ಲಿ ಮುಖ್ಯವಾಗಿ ಒಂದು ಗಂಡು ಕರು ಮತ್ತು ಹೆಣ್ಣು ಕರು ಇವೆರಡನ್ನು ಕೂಡಿ ಒಂದು ಮದುವೆಯನ್ನು ಮಾಡಿ ಒಂದು ವಿತರಣೆ ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡಿದರು. ಈ ಬಾರಿ ನಂದಿ ಜೋಡಿಗಳನ್ನು ವಿತರಣೆ ಮಾಡುವಂಥ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ತಮಗೆ ಹೇಳಿದ ಹಾಗೆ ಇದು ನಂದಿ ಯಾತ್ರೆ ಎನ್ನುವಂಥ ವಿಶೇಷವಾದಂಥ ಅಭಿಯಾನ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರು ಎಲ್ಲಿ ಜನ್ಮ ತಾಳಿದ್ರು, ಬಿಜ್ಜರಗಿ ಗ್ರಾಮ, ಅವರು ಜನ್ಮ ತಾಳಿದಂಥ ಪೂರ್ವಾಶ್ರಮ ಮನೆಯಿಂದನೇ ಆ ಒಂದು ಅಭಿಯಾನ ಪ್ರಾರಂಭ ಆಯಿತು. ಇವತ್ತು ರಾಜ್ಯಾದ್ಯಂತ ಬೇರೆ ಬೇರೆ ಒಂದು ಸಂಘ ಸಂಸ್ಥೆಗಳು ಆ ಅಭಿಯಾನವನ್ನು ಕೈಗೆತ್ತಿಕೊಂಡು ಈಗ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇದು ಮುಂದುವರೆದು ನಾವು ಇದು ನಂದಿ ಕೂಗು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಮತ್ತೊಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂತಂದರೆ, ನಂದಿಯನ್ನು ಪೋಷಣೆ ಮಾಡುವವರ ಕುರಿತು ವೈಜ್ಞಾನಿಕವಾಗಿ ಚಿಂತನೆಗಳಾಗಬೇಕು ಅನ್ನುವಂಥದ್ದು. ನಾನೊಬ್ಬ ಕೃಷಿ ಪದವೀಧರ ಮತ್ತು 10 ವರ್ಷ ಕೃಷಿ ಅಧಿಕಾರಿಯಾಗಿ ನಾನು ಸೇವೆಯನ್ನು ಸಲ್ಲಿಸಿರುವಂಥದ್ದು. ನಾವು ಇದಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗಿ ಮಾತಾಡಬೇಕು ಅನ್ನುವಂಥದ್ದು. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ತಾವು ಮಾತಾಡ್ತೀವಿ ಅಂತಂದರೆ ಹಿನ್ನೆಲೆಗಳನ್ನು, ಅಂದರೆ ಪೌರಾಣಿಕ ಹಿನ್ನೆಲೆಗಳನ್ನು ತೆಗೆದುಕೊಳ್ತೀವಿ, ಹಿಂದಿನ ಶಾಸ್ತ್ರಗಳ ಹಿನ್ನೆಲೆಗಳನ್ನು ತೆಗೆದುಕೊಳ್ತೀವಿ. ಹಾಗಿದ್ರೆ ಇವತ್ತು ನಾವು ವಿಜ್ಞಾನ ಯುಗದಲ್ಲಿದ್ದೀವಿ ಅಂತಂದರೆ ನಾವು ಸಾಧ್ಯವಾದಷ್ಟು ಈ ವಿಜ್ಞಾನದ ಒಂದು ಅಂಕಿ ಅಂಶಗಳ ಆಧಾರಿತವಾಗಿ ಏನು ಎಲ್ಲಿ ಬಂದು ನಿಂತಿದ್ದೀವಿ, ಇದನ್ನು ಕಳ್ಕೊಂಡಿವಿ ಅಂದರೆ ಮುಂದೆ ಎಲ್ಲಿಗೆ ಹೋಗಿ ಮುಟ್ತೀವಿ ಅನ್ನುವಂಥದ್ದು, ಏನೆಲ್ಲ ಭಯಾನಕ ಸ್ಥಿತಿಗಳಿದ್ದಾವೆ ಅನ್ನುವಂಥದ್ದನ್ನು ನಾವು ವೈಜ್ಞಾನಿಕವಾಗಿಯೇ ಇದು ಚರ್ಚೆ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಸಿದ್ದೇಶ್ವರಪ್ಪ ಅವರ ಎರಡನೇ ಒಂದು ಪುಣ್ಯಸ್ಮರಣೆ ಒಂದು ದಿನದಂದು ಈ ಒಂದು ನಂದಿ ಕೂಗು ಅಭಿಯಾನಕ್ಕೆ ಚಾಲನೆ ನೀಡಿರೋದು. ಈ ಅಭಿಯಾನಕ್ಕೆ ಚಾಲನೆ ನೀಡಿದವರು ಯಾರು ಅಂದರೆ ಈ ಕೃಷಿ ಪದವೀಧರನ್ನೇ ಒಗ್ಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರೋದು ಬಹಳ ವಿಶೇಷವಾಗಿರೋದು. ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವಿಶ್ರಾಂತ ಕುಲಪತಿಗಳಾದ VI Benagi sir ಅವರು ಇದಕ್ಕೆ ಒಂದು ಚಾಲನೆಯನ್ನು ನೀಡಿರುವಂಥದ್ದು. ಈಗ ಮುಖ್ಯವಾಗಿ ಇದಕ್ಕೆ ಏನಿದು, ಇಲ್ಲಿವರೆಗೆ ನಾವು ಗೋವು ಗೋವು ಅಂತ ಇದ್ದೀವಿ, ಇವತ್ತು ಯಾಕೆ ನಂದಿ ಅನ್ನುವಂಥ ಒಂದು ವಿಚಾರ ಮುನ್ನೆಲೆ ಬರ್ತಾ ಇದೆ ಅನ್ನುವಂಥದ್ದು. ಈಗ ನಾವು ಏನಾದರೂ ಗೋವು ಉಳಿಸ್ಬೇಕು ಅಂತ ಹೋದರೆ ನಂದಿಯನ್ನು ಉಳ್ಸೋಕ್ಕಾಗೋದಿಲ್ಲ ಅನ್ನೋ ನಮಗೆ ಇವತ್ತು ವಾಸ್ತವಿಕದಲ್ಲಿ ನಮಗೆ ತಿಳಿತಾ ಇದೆ. ಈಗ ಗೋವನ್ನು ನಾವು ಹೆಚ್ಚಿಗೆ ಆದ್ಯತೆ ನೀಡಿದಾಗ ನಮ್ಮ ಕಣ್ಣಿಗೆ ಕಾಣೋದೇನಪ್ಪ ಅಂದರೆ ಅದ್ರ ಕೆಚ್ಚಲು, ಯಾವ ಕೆಚ್ಚಲು ದೊಡ್ಡದಿದೆ ಅಂದರೆ ಯಾವುದು ಈ ಹಾಲನ್ನು ಹೆಚ್ಚಿಗೆ ಕೊಡ್ತದೆ ಅನ್ನುವಂಥ ದೃಷ್ಟಿಕೋನ ಮನುಷ್ಯ ಬಂದ್ಬಿಡ್ತದೆ. ಹೀಗಾಗಿ ನಮ್ಮ ಏನಾಗ್ತವೆ, ನಮ್ಮ ಸ್ಥಳೀಯ ಒಂದು ತಳಿಗಳು ಹಾಲನ್ನು ಕೊಡೋದಿಲ್ಲ, ಆದ್ರೆ ಒಳ್ಳೆ ಹೋರಿಗಳನ್ನು ಕೊಡ್ತವೆ ಮತ್ತು ಒಳ್ಳೆ ಏನಾಗ್ತದೆ ಸಗಣಿಯನ್ನು ಕೊಡ್ತದೆ, ಒಳ್ಳೆ ಒಂದು ಗಂಜಲವನ್ನು ಕೊಡ್ತದೆ, ಇವು ಭೂಮಿಯ ಜೀವಂತವಾಗಿಡ್ತದೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ಹಾಲನ್ನು ಕೊಡೋದಿಲ್ಲ ಅಷ್ಟು ಆ ಪ್ರಮಾಣದಲ್ಲಿ. ಆದ್ರೆ ಏನಾಗಿತ್ತು ಅಂತಂದ್ರೆ ಹಾಲಿನ ದೃಷ್ಟಿಕೋನದಿಂದಲೇ ನಾವು ಆಕಳ ಸಾಕಬೇಕು ಅನ್ನುವಂಥ ಒಂದು ಮನೋಭಾವನೆ ಬಂದಂಥ ಕಾರಣಕ್ಕಾಗಿ ನಮ್ಮ ದೇಸಿ ಗೋವುಗಳೇನಾಯಿತು, ನಾಶ ಆಯಿತು. ಅದ್ರ ಬದಲು ಈ ಒಂದು ವಿದೇಶಿ ತಳಿಗಳು ಇಲ್ಲಿ ಬರಕ್ಕೆ ಕಾರಣ ಆಯಿತು ಅನ್ನುವಂಥದ್ದು. ನಾವೇನಾದರೂ ಜೋಡೆತ್ತಿನ ಕೃಷಿಗೇನೆ ಆದ್ಯತೆ ನೀಡಿ ಅವರಿಗೆ ಒಂದು ಸರ್ಕಾರ ಪ್ರೋತ್ಸಾಹನ ಏನಾದರೂ ಕೊಟ್ಟಿತ್ತು ಅಥವಾ ಒಂದು ವಿಶೇಷವಾದಂಥ ಯೋಜನೆಗಳನ್ನು ತಂದಿತ್ತು ಅಥವಾ ಒಂದು ಕಾನೂನು ಏನಾದರೂ ಇದ್ದಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಜೋಡೆತ್ತುಗಳು ಅಂದ್ರೆ ನಂದಿನೂ ಉಳಿತಾ ಇತ್ತು, ಅದ್ರ ಜೋಡಿಗೆ ನಮ್ಮ ದೇಶಿ ಗೋವುಗಳು ಉಳಿತಾ ಇದ್ವು ಅನ್ನುವಂಥದ್ದು. ಇವತ್ತಿನ ದಿವಸ ಏನಾದರೂ ಗಂಡು ಕರು ಆಗಿತ್ತು ಅಂತಂದ್ರೆ ಕೆಲವೇ ದಿನಗಳಲ್ಲಿ ಏನಾಗ್ತಾರೆ, ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ ಕೂಡಲೇ ಅವೇನಾಗ್ತವೆ, ಕಸಾಯಖಾನೆಗೆ ಹೋಗ್ತವೆ ಅಂತ. ಹಾಗಾಗಿ ಇವತ್ತು ಕಸಾಯಖಾನೆಗೆ ಹೋಗುವಂಥ ನಂದಿ ಯಾವುದೋ ರೂಪದಲ್ಲಿ ಕೂಗಿ ಹೇಳ್ತಾ ಇದೆ, ನನ್ನನ್ನು ಸಾಕುವವರು ಕುರಿತು ಒಂದು ಸ್ವಲ್ಪ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ರಿ, ನೀವು ಇವತ್ತು ವಿಜ್ಞಾನ ಜಗತ್ತಿನಲ್ಲಿ ಇದ್ದೀರಿ, ಇವತ್ತು ನನ್ನ ಬಗ್ಗೆ ನೀವು ವೈಜ್ಞಾನಿಕವಾಗಿ ಚಿಂತನೆ ಮಾಡಲಿಲ್ಲ ಅಥವಾ ನನ್ನ ಸಾಕೋರ್ ಬಗ್ಗೆ ಚಿಂತನೆ ಮಾಡಲಿಲ್ಲ, ಅವ್ರ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ನೀವು ಚಿಂತನೆ ಮಾಡಲಿಲ್ಲ ಹೋದ್ರೆ ಅನಿವಾರ್ಯವಾಗಿ ನಾ ಕಸಾಯಖಾನೆಗೆ ಬಂದು ಸೇರ್ತೀನಿ ಅನ್ನುವಂಥದ್ದು ಕೂಗಿ ಹೇಳ್ತಾ ಇದ್ದಾವೆ ಅನ್ನುವಂಥದ್ದು. ಅದೇ ರೀತಿ ಇವತ್ತು ಯಾರೆಲ್ಲ ಒಂದು ರೈತರ ಮನೆಗಳಲ್ಲಿ ನಂದಿಗಳಿದಾವೆ ಅವು ಕೂಡ ಕೂಗಿ ಹೇಳ್ತಾ ಇದ್ದಾವೆ. ಅದೇ ರೀತಿ ದೇವಸ್ಥಾನಗಳಲ್ಲಿ ಏನು ನಂದಿ ಪೂಜೆಯನ್ನು ನಾವು ಮಾಡ್ತಾ ಇದೀವಿ ಅವು ಕೂಡ ಕೂಗಿ ಹೇಳ್ತಾ ಇದ್ದಾವೆ. ನನ್ನ ಸಂತತಿಯನ್ನ ನೀವು ಏನಾದರೂ ಉಳಿಸಿದ್ರೆ ಮಾತ್ರ ನಿಮ್ಮ ಸಂತತಿ ಉಳಿಯಕ್ ಸಾಧ್ಯತೆ ಇದೆ ಅನ್ನುವಂಥದ್ದು.
ಸತ್ಯ. ಮಣ್ಣಿನ ಫಲವತ್ತತೆ ಹಾಳಾಗ್ತಾ ಇದೆಯಲ್ಲ.
ಮಣ್ಣಿನ ಫಲವತ್ತತೆ ಹಾಳಾಗ್ತದೆ ಅನ್ನುವಂಥದ್ದು.
ಈಗ ಎಷ್ಟು ಹೇಳಿದಾರೆ ಮುಖ್ಯಮಂತ್ರಿಗಳು, ಎಷ್ಟು ಫಲವತ್ತತೆ ಹಾಳಾಗಿದೆ ಅಂತ ಹೇಳಿದಾರೆ ಮೊನ್ನೆ ಕಾರ್ಯಕ್ರಮದಲ್ಲಿ ಹತ್ರ ಹೇಳ್ತಿರಲ್ಲ,
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಹಾಗೆ ಕರ್ನಾಟಕ ರಾಜ್ಯದ 60% ಭೂಮಿ ಈಗಾಗಲೇ ಅಸಹಜ ಸ್ಥಿತಿಯಲ್ಲಿದೆ.
ಹಾಳಾಗಿದೆ
ಅಂದ್ರೆ ಅಸಹಜ ಅಂತಂದ್ರೆ ಮಣ್ಣಿನ ಫಲವತ್ತತೆನೇ ಕಳ್ಕೊಂಡಿದೆ ಅಂತ. ಮಣ್ಣಿನ ಫಲವತ್ತತೆ ಇದೇ ರೀತಿ ಕಳ್ಕೊಂಡ್ವಿ ಅಂತಂದ್ರೆ ನಮ್ಮ ಈ ನಾಗರಿಕತೆನೇ ಕಳ್ಕೊಳ್ತೀವಿ ಅನ್ನುವಂಥದ್ದು. ನಾಗರಿಕತೆ ನಿಂತಿದ್ದೇನೆ ಮಣ್ಣಿನ ಮೇಲೆ.
ಮಣ್ಣಿನ ಮೇಲೆ.
ಹಾಗಾಗಿ ಮಣ್ಣನ್ನು
ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಜನ್ರೇಷನ್ ನಮ್ಮನ್ನ ಶಪಿಸ್ತಕ್ಕಂಥ ದಿನ ದೂರ ಇಲ್ಲ, ಇದೇ ಸ್ಥಿತಿ ನಿರ್ಮಾಣ ಆದ್ರೆ.
ಈಗಾಗಲೇ ಶಪಿಸಕ್ ಪ್ರಾರಂಭ ಆಗ್ಬಿಟ್ಟಿದೆ. ಇವತ್ತೇನಾಗಿದೆ ಅಂತಂದ್ರೆ ತಿನ್ನೋಕೆ ನಮಗೆ ಒಳ್ಳೆ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ. ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಸುಮಾರು ರೋಗ ರುಜಿನಗಳಿಗೆ ಇವತ್ತು ಮನುಷ್ಯ ಏನಾಗ್ತಾ ಇದ್ದಾನೆ, ತುಕ್ತ ಆಗ್ತಾ ಇದ್ದಾನೆ. ಕೆಲವೊಬ್ರು ಏನಾಗಿದ್ದಾರೆ, ಮಾನಸಿಕ ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಯಾಕಂದ್ರೆ ಒಳ್ಳೆ ಆಹಾರ ಇದ್ರೆ ಮಾತ್ರ ನಾವು ಮಾನಸಿಕವಾಗಿಯೂ ಗಟ್ಟಿಯಾಗಿರ್ಬೋದು. ಹಾಗಿದ್ರೆ ಇವತ್ತು ಏನಾಗಿದೆ, ಆ ಒಂದು ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಂಡು ಆತ್ಮಹತ್ಯೆಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಮನೋರೋಗಗಳು ಹೆಚ್ಚಿಗೆ ಆಗ್ತವೆ ಅಂತ ಅನ್ನೋದು ವಿಜ್ಞಾನಿಗಳು ಹೇಳ್ತಾ ಇರೋದು. ಇದಕ್ಕೆ ಮೂಲ ಎಲ್ಲಿದೆ ಅಂತಂದ್ರೆ ನಮ್ಮ ಮಣ್ಣು. ಈ ಮಣ್ಣು ಉಳಿಸುವಂತ ನಂದಿಯನ್ನ ನಾವು ಕಳ್ಕೊಂಡಿದೀವಿ ಅನ್ನುವಂಥದ್ದು. ಹಾಗಾಗಿ ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ನಂದಿಯನ್ನ ಉಳಿಸ್ರಿ ಅಂತೇಳಿ ರೈತರಿಗೆ ಹೇಳುವಂಥದ್ದಿಲ್ಲ. ಇದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಅಲ್ಲ. ಇದು ಎಲ್ಲನೂ ಕೂಡ ಹೇಳೋದು ಯಾರಿಗೆ ಅಂತಂದ್ರೆ ಸರ್ಕಾರಕ್ಕೆ ಹೇಳೋದು, ನಮ್ಮ ಆಳುವಂತ ನಾಯಕರಿಗೆ ಹೇಳುವಂತ ಒಂದು ವಿಶೇಷವಾದಂತ ಒಂದು ಅಭಿಯಾನ ಆಗಿರುವಂಥದ್ದು. ಅವ್ರು ಏನಾದ್ರೂ ಇದಕ್ಕೆ ಪೂರಕವಾದಂತ ಯೋಜನೆಯನ್ನ ತಂದ್ರು, ಇದಕ್ಕೆ ಪೂರಕವಾದಂತ ಕಾನೂನನ್ನ ತಂದ್ರೆ ಮಾತ್ರ ಇವು ಉಳ್ಕೊಳಕ್ ಸಾಧ್ಯತೆ ಇದೆ. ಇವತ್ತು ಇಷ್ಟೆಲ್ಲಾ ಶ್ರಮ ಹಾಕಿ ಇವು ನಂದಿಗಳನ್ನ ಮಲೆನಾಡು ಗಿಡ್ಡ ಒಂದು ಜೋಡೆತ್ತುಗಳನ್ನ ಮಾಡಿ ಅವ್ರ ಮುಂದೆ ಅವ್ರು ಬಳಕೆ ಮಾಡ್ಕೋಬೇಕು ಯುವಕರು. ಈ ನಿಟ್ಟಿನಲ್ಲಿ ಅವ್ರು ಏನ್ ಮಾಡಿದ್ದಾರೆ, ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡು ನಂದಿ ರಥ ಯಾತ್ರೆ ಅನ್ನುವಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಆ ಒಂದು ಜೋಡಿ ಜೋಡಿಗಳನ್ನ ಇವತ್ತು ನೀಡ್ತಾ ಇದ್ದಾರೆ ಉಚಿತವಾಗಿ. ಇದನ್ನು ನೀಡಿದ್ವಿ ಅಂತ ತಿಳ್ಕೊಳ್ಳೋಣ, ಅವ್ರ ಪರಿಸ್ಥಿತಿ ಏನಾಗುತ್ತೆ ಸಾಕೋರ್ದು. ಹೌದ್ರಿ, ನಾವು ವಿಚಾರ ಮಾಡ್ಬೇಕಲ್ಲ ಅಂತಂದ್ರೆ ಇವತ್ತು ತಗೊಂಡು ಹೋದ ಅಂತಂದ್ರೆ 365 ದಿವಸ ನಾವು ಶ್ರಮ ವಹಿಸಕ್ ತಯಾರಣ ಅಂತ ಅರ್ಥ, ಯಾರೇ ಹೋದ್ರು ಕೂಡ.
ಪ್ರತಿಕ್ಷಣ ದುಡಿಬೇಕು.
ಹೌದ್ರಿ, ನಾ ಹೇಳ್ತಾ ಇರೋದು.
ಹೌದೌದು.
ಹಾಗಿದ್ರೆ ಇಷ್ಟು ಶ್ರಮ ವಹಿಸ್ತಾನೆ ಅಂತಂದಾಗ ಅವನಿಗೆ ಪೂರಕವಾದಂತ ಯೋಜನೆ ಎಲ್ಲಿದಾವು, ಕಾನೂನುಗಳೆಲ್ಲಿದಾವು ಅನ್ನುವಂಥದ್ದು ಇಲ್ಲಿ ಮೂಲವಾದಂತ ಪ್ರಶ್ನೆ.
ಈಗ ಯಾವ್ದಾವ್ದಕ್ಕೋ ಮಾಸಾಶನ ಕೊಡ್ತಾರೆ, ನಂದಿ ಸಾಕ್ದವ್ರಿಗೆ ಯಾತಕ್ಕೆ ನೀವು ಗೌರವಧನ ಕೊಡಬಾರ್ದು?
ಹಾಗಾಗಿ ಇವತ್ತು ಸರ್ಕಾರಿ ಯೋಜನೆಗಳಿದಾವೆ, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರದ ಯೋಜನೆ ಆಗಿರ್ಬೋದು. ಈ ಯೋಜನೆಗಳಿಂದ ಮುಂದೆ ಏನ್ ಪರಿಣಾಮ ಆಗ್ತಾ ಇದೆ ಒಟ್ಟಾರೆ ನಿಸರ್ಗಕ್ಕಾಗಿರ್ಬೋದು, ಒಟ್ಟು ಸಮಾಜಕ್ಕಾಗಿರ್ಬೋದು, ಈ ನಿಟ್ಟಿನಲ್ಲಿ ಏನಾಗಬೇಕಾಗಿದೆ, ವೈಜ್ಞಾನಿಕವಾಗಿ ಚಿಂತನೆಗಳಾಗಬೇಕು ಅನ್ನುವಂಥದ್ದು. ಆ ಚಿಂತನೆಗಳಾಗದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಇಂಥವು ಏನಾಗ್ತವೆ, ಕಸಾಯಖಾನೆಗೆ ಹೋಗ್ತವೆ ಅನ್ನುವಂಥದ್ದು. ಕಸಾಯಖಾನೆಗೆ ಹೋಗಕ್ ಮೂಲ ಕಾರಣನೇ ಏನಪ್ಪಾ ಅಂದ್ರೆ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆ ನಾಶ ಆಗಿರೋದು. ಹಾಗಾಗಿ ಇದಕ್ಕೆಲ್ಲ ನಮಗೆ ಮೂಲ ಪ್ರೇರೇಪಣೆ ನೀಡಿದವರು ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಅವರನ್ನ ನಾವು ಜ್ಞಾನ ಯೋಗಿಗಳು ಅಂತ ಕರಿತೀವಿ, ಇವತ್ತು ನಡೆದಾಡುವ ದೇವರು ಅಂತ ಕರಿತೀವಿ. ಅವರು ನಾವು ಚರ್ಚೆ ಮಾಡಿದಾಗ ಅವ್ರು ಹೇಳಿರುವಂಥದ್ದು ಈ ವಿಷಯದ ಕುರಿತು ನೀವು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ರಿ ಅನ್ನುವಂಥದ್ದು. ಈ ಒಂದು ಕಾರಣಕ್ಕಾಗಿ
ಒಂದು ಭಾಗದಲ್ಲಿ ನಮ್ಗೆ ಈ ಕಡೆ ನಮ್ಮ ಕನೇರಿ ಮಠದ ಗುರುಗಳು ಒಂದ್ ಕಡೆ ಬಂದರು, ಈ ಕಡೆ ಸಿದ್ದೇಶ್ವರ ಸ್ವಾಮಿಗಳು ಬಂದರು, ಅಲ್ಲಿ ನಮ್ಮ ರಾಮಚಂದ್ರಾಪುರ ಮಠದ ಸ್ವಾಮಿಗಳು, ಇನ್ನೂ ಅನೇಕ ಧರ್ಮಗುರುಗಳು ಇದಕ್ಕೆ ಮುಂದಕ್ಕೆ ಬಂದ್ರೆ ಇನ್ನೂ ಒಂದು ಅಷ್ಟು ಜನ ಭಕ್ತರುಗಳು ಸಾಕ್ಲಿಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ.
ಹೌದೌದು ಖಂಡಿತ.
ಗುರುಗಳು ಹೇಳಿದ್ರೆ ಒಂದು 10 ಜನ ಬರ್ತಾರೆ, 100 ಜನ ಬರ್ತಾರೆ. ಈಗ ನಾವು ನೀವು ಹೇಳಿದ್ರೆ ಒಂದು 2-3 ಜನ ಬರ್ಬೋದು. ಒಂದು ಮಠದಲ್ಲಿ ಆಗ್ಬೋದು, ಒಂದು ಆಧ್ಯಾತ್ಮಿಕ ಕೇಂದ್ರದಲ್ಲಿ, ಇಲ್ಲ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹೇಳಿದ್ರೆ ದೊಡ್ಡ ಕ್ರಾಂತಿನೇ ಆಗುತ್ತೆ ಇದು.
ಇಲ್ಲ, ಕ್ರಾಂತಿ ಆಗ್ಲೇಬೇಕಾಗಿದೆ. ಕ್ರಾಂತಿ ಅಂದ್ರೆ ಒಬ್ಬರಲ್ಲಿರುವಂತ ವಿಚಾರ 1000 ಹತ್ರ ಮಂದಿರ ಹತ್ರ ಹೋಗ್ಬೇಕು, 1000 ಜನ ಇರೋದು ಲಕ್ಷ, ಲಕ್ಷ ಇರೋದು ಕೋಟಿ ಜನರ ಉದ್ದೇಶ ಒಂದೇ ಆಗ್ಬೇಕು.
ಹೌದು,
ಇದು ಉಳಿಸ್ಬೇಕು ಉಳಿಸ್ಬೇಕು ಅನ್ನೋದು ಅದೇ ಕ್ರಾಂತಿ ಅನ್ನುವಂಥದ್ದು. ಹಾಗಾಗಿ ಹಿಂದೆ ಏನಾಯ್ತು, ಕ್ಷೀರ ಕ್ರಾಂತಿ ಅಂತ ಆಯ್ತು. ಆ ಕ್ಷೀರ ಕ್ರಾಂತಿ ಅಣ್ಣವ್ರು ಹೇಳಿದಾಗೆ ರೋಗ ಕ್ರಾಂತಿ ಆಯ್ತು ಅನ್ನುವಂಥದ್ದು.
ರೋಗ ಕ್ರಾಂತಿ ಬಂತು, ರೋಗ ಕ್ರಾಂತಿ ಆಯ್ತು.
ಇವತ್ತೇನಾದ್ರೂ ನಂದಿ ಕ್ರಾಂತಿ ಆದದ್ರೆ ಆದ್ರೆ ಇವತ್ತು ಏನಾಗ್ತದೆ ಅಂತಂದ್ರೆ ಆರೋಗ್ಯ ಕ್ರಾಂತಿ ಆಗ್ತದೆ ಅಂತ. ಖಂಡಿತವಾಗಿಯೂ ಕೂಡ ಒಳ್ಳೆ ಆರೋಗ್ಯವನ್ನ ನಾವು ಕೊಡಮಾಡ್ಬೋದು. ಹಾಗಾಗಿ ನಾವು ಈ ಒಂದು ನಂದಿ ಕೂಗು ಅನ್ನುವಂಥ ಅಭಿಯಾನವನ್ನ ಮುಖ್ಯವಾಗಿ ಜೋಡೆತ್ತುಗಳನ್ನ ಸಾಕಾಣಿಕೆ ಮಾಡುವಂಥ ರೈತರ ಪಾದ ಪೂಜೆಯನ್ನ ಮಾಡಿ ಅದನ್ನು ಪ್ರಾರಂಭ ಮಾಡಿರೋದು. ಪಾದ ಪೂಜೆಯನ್ನ ಯಾಕೆ ಮಾಡಿದೇವಿ ಅಂತಂದ್ರೆ ಮುಖ್ಯವಾಗಿ ಬಹುಜನರ ಹಿತಕ್ಕಾಗಿ ಯಾರು ಕೆಲಸ ಮಾಡ್ತಾ ಇರ್ತಾರೋ, ಬಹುಜನರ ಹಿತದಲ್ಲಿ ತಮ್ಮ ಹಿತವನ್ನು ಯಾರು ಈಗ ಕಾಣ್ತಾ ಇರ್ತಾರೋ ಅವ್ರಿಗೆ ನಾವು ಏನ್ ಮಾಡ್ತೀವಿ, ತಲೆಬಾಗ್ತೀವಿ ಅಂತ. ಹಾಗಾಗಿ ಇವತ್ತು ಏನಾದ್ರೂ ದೊಡ್ಡದಾದಂಥ ಬಹುಜನರ ಹಿತದಲ್ಲಿ ಕೆಲಸ ತೊಡಗಿದವ್ರು ಯಾರಾದ್ರೂ ಇದ್ರೆ ಅದು ಜೋಡೆತ್ತಿನ ಕೃಷಿಕರು ಅಂತ ಇವತ್ತು ಸಮಾಜದಲ್ಲಿ. ಅದಕ್ಕಾಗಿ ನಾವು ಅದು ಪಾದ ಪೂಜೆಯನ್ನ ಮಾಡಿ ಈ ಒಂದು ನಂದಿ ಕೂಗು ಅಭಿಯಾನವನ್ನ ಪ್ರಾರಂಭ ಮಾಡಿದೀವಿ. ಅದೇ ಇದು ಜನವರಿ 10ನೇ ತಾರೀಕು, ಇವತ್ತು 12ನೇ ತಾರೀಕು, ಅಂದ್ರೆ ಎರಡನೇ ದಿವಸನೇ ಏನಾಗಿದೆ, ಇವತ್ತು ನಾಗಮಂಗಲದ ಈ ಬಿಂಡಿಗಿನವಿಲೆ ಗ್ರಾಮದಲ್ಲಿ ಈ ವಿಶೇಷವಾದಂಥದ್ದು ಒಂದು 15 ಜೊತೆ ನಂದಿಗಳನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ ಅಣ್ಣಾರ.
ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಮ್ಮೆಲ್ಲ ಒಂದು ಸಂಜೆಗೆ ಧನ್ಯವಾದಗಳು.
ಇದೇ ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಯಾವಾಗಲೂ.
ಖಂಡಿತವಾಗಿಯೂ ಕೂಡ ಧನ್ಯವಾದಗಳು.
ಹರಿ ಓಂ. ಇವರು ಅಕ್ಷಯ ಆಳ್ವ ಅಂತ ಮುರುಳ್ಯದವರು, ಸುಳ್ಯ ಇದೆ ನೋಡಿ ಸುಬ್ರಹ್ಮಣ್ಯ ಕ್ಷೇತ್ರ, ಅದ್ರ ಹತ್ರದವರು. ನಮ್ಮ ಮಲ್ನಾಡ್ ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದ ಕಾರ್ಯಕ್ರಮ ಮೊದಲನೇ ಬಾರಿಗೆ ಇವ್ರ ಮನೆ ಹತ್ರ ಆಯಿತು. ಇವತ್ತು ಇವ್ರ ಮನೆ ಯಾವ ಮಟ್ಟಕ್ಕಾಗಿದೆ ಅಂತಂದರೆ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯದರ್ಶಿಗಳು ಕೂಡ ಇವ್ರ ಮನೆಗೆ ಬಂದು ಮಲ್ನಾಡ್ ಗಿಡ್ಡ ತಳಿಯನ್ನು ತಗೊಂಡೋಗಿದ್ದಾರೆ. ರಂಜಿನಿ ಅಂತನವರು ಇವ್ರ ಮನೆಗೆ ಬಂದು ತಗೊಂಡೋಗಿ ಅವ್ರ ಅಧಿಕಾರಿಗಳನ್ನೆಲ್ಲ ಕಳಿಸಿ ಒಳ್ಳೆ ತಳಿಯನ್ನು ಕೊಟ್ಟು ಕಳಿಸಿದ್ದಾರೆ. ಅಂದರೆ ರಾಜ್ಯ ಮಟ್ಟದ ಶಾಲಿನಿ ರಜನೀಶ್ ಅಂತ ರಾಜ್ಯ ಮಟ್ಟದಲ್ಲಿ ಇವ್ರಿಗೆ ಒಂದು ಹೆಸರಿದೆ.
ಶಾಲಿನ್ ರಜನೀಶ್, ಶಾಲಿನ್ ರಜನೀಶ್.
ಮಲ್ನಾಡ್ ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನದಡಿಯಲ್ಲಿ ಇವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಈ ಕಡೆ ಭಾಗಕ್ಕೆ ಯಾವುದೇ ಬೇಕು ಅಂತಂದ್ರೂ ಕೂಡ ಇವರು ಆ ಮುಖಾಂತರ ಅಲ್ಲಿ ಮಲೆನಾಡು ಭಾಗದಿಂದ ಮತ್ತು ಕರಾವಳಿ ಭಾಗದಿಂದ ಒಂದು ಕಾರ್ಯವನ್ನು ಕೊಡಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಈ ಭಾಗದಲ್ಲಿ ನಾವೆಲ್ಲ ವಿತರಣೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ನಿಮಗೆ ಈಗ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನಮ್ಮ ಲಕ್ಷ್ಮೀ ಗೋಮಾತಾ ಮಂದಿರದಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆ ಮೈಸೂರು ನಮ್ಮ ಗೋಸೇವಾ ಗತಿವಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಈಗ ಒಂದು ಗವ್ಯೋತ್ಪನ್ನದ ಒಂದು ಮಾರಾಟ ಮಳಿಗೆಯನ್ನು ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತಾ ಇದೆ.
ನಮಸ್ತೆ
ಅದಕ್ಕೆ ತಮ್ಮ ಸಹಕಾರ ಭಾಳ ಮುಖ್ಯವಾಗಿದೆ. ಮುಂದೆನೂ ಕೂಡ ತಮ್ಮ ಸಹಕಾರವನ್ನು ಕೋರ್ತೇವೆ. ತಾವು ತಮ್ಮ ಅಭಿಪ್ರಾಯ ಮತ್ತು ಅಪೇಕ್ಷೆಗಳನ್ನ ಹೇಳ್ಬೋದು.
ಎಲ್ಲರಿಗೂ ನಮಸ್ಕಾರ. ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನಾ ಅಭಿಯಾನವನ್ನು ನಾವು ನಮ್ಮ ಮಲೆನಾಡು ಭಾಗದಲ್ಲಿ ನಮ್ಮ ಗೋತಳಿ, ನಮ್ಮ ಹುಟ್ಟಿದ ನಮ್ಮ ಮಣ್ಣಿನ ತಳಿ ಅದು. ಆದ್ದರಿಂದ ಅದು ವಿನಾಶಕ್ಕೆ ಹೋಗುವಂತಹ ಹಂತಕ್ಕೆ ಬಂದೊದಗಿತು. ಕೋಟಿ ಸಂಖ್ಯೆ ಹತ್ರ ಇದ್ದಂತಹ ತಳಿಗಳು ಲಕ್ಷಕ್ಕೆ ಬಂದವು. ಲಕ್ಷಕ್ಕೆ ಬಂದದ್ದು ಸಹಸ್ರಕ್ಕೆ ಬಂದು ಇಳಿದೆವು. ನೋಡುವಾಗ ನಾವೆಲ್ಲ ಗೊಂದಲಕ್ಕೀಡಾದೆವು. ಇದು ನಮ್ಮ ತಳಿ ವಿನಾಶಕ್ಕೆ ಹೋಗ್ತಾ ಇದೆ, ಏನ್ ಮಾಡುವುದು ಇದಕ್ಕೆ ಅಂತ ಹೇಳಿ ನಮ್ಮ ಕೆಲವರು, ನಮ್ಮ ಹಿರಿಯರು, ನಾವು ಎಲ್ಲ ಕೂತ್ಕೊಂಡು ಒಂದು ಚಿಂತನೆ ಕಾರ್ಯಕ್ರಮಕ್ಕೆ ಆರಂಭಿಸಿದೆವು. ಮಾಡುವಾಗ ನಾವು ಗೋಶಾಲೆಯನ್ನು ಮಾಡುವ ಅಥವಾ ಒಂದು ದೊಡ್ಡ ಪ್ರದೇಶವನ್ನು ಗೋಮಾಳಗಳನ್ನು ಸರ್ಕಾರದಿಂದ ಕೇಳಿ ಇದಕ್ಕೆ ಇದು ಆಶ್ರಯವನ್ನು ಕೊಟ್ಟು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುವ ಅಂತ ಹೇಳುವಂತಹ ಒಂದು ಯೋಚನೆಗೆ ಬಂದೆವು ನಾವು. ಆಗ ನಾನು ಬಸವರಾಜ್ ಬಿರದಾರರಿಗೆ ಫೋನ್ ಮಾಡಿದೆ, ಹೀಗೆ ಹೀಗೆ ವಿಚಾರಗಳೆಲ್ಲ ಆಗಿದ್ದಾವೆ, ಏನು ಮಾಡೋದು ಅಂತ ಹೇಳಿ ಕಾಣ್ತಾ ಇಲ್ಲ, ತಳಿ ವಿನಾಶಕ್ಕೆ ಹೋಗ್ತಾ ಇದ್ದಾವೆ, ಏನು ಮಾಡಬಹುದು, ಗೋಶಾಲೆಗಳು ಮಾಡುವುದಾ ಅಥವಾ ಗೋಮಾಳಗಳನ್ನು ಕಟ್ಟಿಕೊಂಡು ಅದರಲ್ಲಿ ಇದು ತಳಿ ಸಂವರ್ಧನೆ ಮಾಡುವುದಾ, ಎಂಥ ವಿಚಾರ ಅಂತ ಹೇಳಿ ಅವರ ಹತ್ರ ಪ್ರಸ್ತಾಪಿಸಿದೆ. ಆ ಸಂದರ್ಭದಲ್ಲಿ ಅವರೊಂದು ಒಳ್ಳೆಯ ಸಲಹೆಯನ್ನು ಕೊಟ್ಟರು. ಹಸು ರೈತನ ಸೊತ್ತು, ಗೋಶಾಲೆಯ ಸೊತ್ತಲ್ಲ. ಗೋಶಾಲೆಗಳು ಕಟ್ಟಕಡೆಯ ಇದು ಒಂದು ಆಶ್ರಮ ಇದ್ದ ಹಾಗೆ ಕೆಲಸ ಮಾಡುವಂತಹ ವಿಚಾರಗಳಿರ್ತವೆ ಅಲ್ಲಿ. ಆದ್ದರಿಂದ ನಾವು ರೈತನಿಗೆ ವಿತರಣೆ ಮಾಡಿದರೆ ಅವನ ಮನೆಯಲ್ಲಿ ಅದು ಸಂವರ್ಧನೆ ಸಂರಕ್ಷಣೆ ಆಗಿ ಉಳಿದು ಬರಲಿಕ್ಕೆ ಸಾಧ್ಯತೆ ಇದೆ. ಮತ್ತೆ ಬೇರೆ ಯಾವುದೇ ಗೋಶಾಲೆಗಳಾಗ್ಲಿ ಇದು ಗೋಮಾಳಗಳಾಗ್ಲಿ ಇವು ಯಾವುವೂ ಶಾಶ್ವತ ಪರಿಹಾರವನ್ನು ಒದಗಿಸಿಕೊಡಲಾರವು ಎಂಬ ಒಂದು ವಿಚಾರವನ್ನ ನನ್ನ ಹತ್ರ ಹಂಚಿಕೊಂಡ್ರು. ಅದು ನನಗೆ ಸರಿ ಅಂತ ಅನ್ನಿಸ್ತು. ಅದಕ್ಕೆ ಏನು ಮಾಡುವುದು ಅಂತ ಹೇಳಿದ್ರೆ, ಸಾವಯವ ಕೃಷಿ ಎಲ್ಲರಿಗೂ ಕೊಡುವುದು ಹೌದು, ಆದರೆ ಕೇಳಿದವರಿಗೆಲ್ಲ ಕೊಟ್ಟರೆ ಅಲ್ಲಿ ದುರುಪಯೋಗ ಆಗುವಂತಹ ವಿಚಾರ ಒಂದು ಆ್ಯಂಗಲ್ ಅನ್ನು ನೋಡ್ಬೋದು, ಇನ್ನೊಂದು ಆ್ಯಂಗಲ್ ಸಹ ನೋಡುವಾಗ ಅಲ್ಲಿ ದುರುಪಯೋಗ ಆಗುವುದು. ಹೆಣ್ಣು ಕರುಗಳನ್ನು ಇಟ್ಟುಕೊಂಡಾರು, ಗಂಡು ಕರುಗಳನ್ನ ಉಳಿಸುವುದು ಸ್ವಲ್ಪ ಕಷ್ಟ ಸಾಧ್ಯ. ಆದ್ರೆ ಅದಕ್ಕೆ ನಾವೊಂದು ಗೂಡು ಹುಡುಕಬೇಕು. ಈಗ ಹಕ್ಕಿ ಮೊಟ್ಟೆ ಇಟ್ಟು ಮರಿ ಮಾಡ್ಲಿಕ್ಕೆ ಒಂದು ಗೂಡು ಹುಡುಕ್ತದೆ, ಅದೇ ರೀತಿ ನಮ್ಮ ತಳಿಯನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಸಂವರ್ಧನೆ ಮಾಡ್ಲಿಕ್ಕೆ ನಾವು ಫಾರ್ಮ್ ಹೌಸ್ಗಳನ್ನು ಆಯ್ಕೆ ಮಾಡಿಕೊಂಡೆವು. ದೊಡ್ಡ ದೊಡ್ಡ ವಿಚಾರ. ಮತ್ತೆ ಮಲೆನಾಡು ಗಿಡ್ಡವನ್ನು ಸಾಕಿ ಲೀಟರ್ ಗಟ್ಟಲೆ ಹಾಲು ಕಡಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅದರ ವ್ಯಾಲ್ಯೂ ಗೊತ್ತಿದ್ದವರಿಗೆ ಮಾತ್ರ ಕೊಡಬೇಕು, ಒಟ್ಟಾರೆ ಕೊಟ್ಟರೆ ಆಗುವುದಿಲ್ಲ ಅಂತ ಹೇಳಿ ಹೆಚ್ಚಿನ ಫಾರ್ಮ್ ಹೌಸ್ಗಳು ಮತ್ತೆ ಒಳ್ಳೊಳ್ಳೆ ರೈತರನ್ನ ಸಾವಯವ ಕೃಷಿ, ಗೋ ಆಧಾರಿತ ಕೃಷಿ ಮತ್ತು ವಿಷಮುಕ್ತ ಆಹಾರವನ್ನ ಪಡೆಯುವಂತಹ ಒಂದು ವಿಚಾರಧಾರೆಯನ್ನು ಇಟ್ಟುಕೊಂಡು ಅವರಿಗೆ ಒಂದು ಜೊತೆ ಗಂಡನ್ನ ಸಾಕ್ಲಿಕ್ಕೆ ಪ್ರೋತ್ಸಾಹದಾಯಕವಾಗಿ ಹೆಣ್ಣು, ಗಂಡಿನಿಂದ ಸಂವರ್ಧನೆ, ಹೆಣ್ಣಿನಿಂದ ಸಂತಾನೋತ್ಪತ್ತಿ, ಈ ವಿಚಾರಗಳನ್ನು ಇಟ್ಟುಕೊಂಡು ನಾವು ಯಾರೆಲ್ಲ ರೈತರು ಸಾಕ್ಲಿಕ್ಕೆ ಇಷ್ಟಪಡ್ತಾರೋ ಅವರಿಗೆ ಉಚಿತವಾಗಿ ಗಂಡು ಹೆಣ್ಣುವನ್ನ ಒದಗಿಸಿಕೊಡುವ ಈ ಕಾನ್ಸೆಪ್ಟ್ ಅನ್ನ ಮಾಡಿಕೊಡುವ ಅಂತೇಳಿ ಆರಂಭಿಸಿದೆವು. ಆರಂಭಿಕ ಹಂತದಿಂದಲೇ ಅದು ಯಶಸ್ವಿ ಕಾರ್ಯಕ್ರಮವಾಗಿ ನಮಗೆ ಬೇಕು ನಮಗೆ ಬೇಕು ಅಂತ ಹೇಳಿ ತುಂಬಾ ಮಂದಿ ಕೇಳಿಕೊಂಡು ಬಂದರು. ಬಂದಕ್ಕೆ 1,500ಕ್ಕಿಂತಲೂ ಅಧಿಕ ಗಂಡು ಹೆಣ್ಣು ಕರುಗಳನ್ನು ಈಗಾಗಲೇ ವಿತರಣೆ ಮಾಡಿ ಆಯಿತು. ಅದು ಸಹ ಸುರಕ್ಷಿತವಾಗಿದ್ದಾವೆ. ಮತ್ತೆ ಅವುಗಳ ಯೋಗಕ್ಷೇಮವನ್ನು ನೋಡ್ಲಿಕ್ಕೆ ಏನ್ ಮಾಡುವುದು ಅಂತ ಹೇಳುವಾಗ ಈ ನಮ್ಮ ಗೋಗತಿ ವಿಧಿಯವರು, ಸಂಘ ಪರಿವಾರದವರು, ಹಾಗೆಯೇ ಕೆಲವು ಸಂಚಾಲಕರನ್ನ ನಾವು ಆಯ್ಕೆ ಮಾಡಿಕೊಂಡೆವು. ಒಂದೊಂದು ಭಾಗಕ್ಕೆ ಒಬ್ಬೊಬ್ಬರು ಸಂಚಾಲಕರು, ಅವರಿಗೆ ಈ ಕೊಟ್ಟಂತಹ ಕರುಗಳನ್ನ ಅಪ್ಡೇಟ್ಸ್ ಮಾಡಬೇಕಾಗ್ತದೆ ಅವರು. ಮತ್ತೆ ನಮಗೆ ಬೇಡ ಅಂತ ಹೇಳಿದ್ರೆ ಅವರಿಗೆ ಮಾರಾಟ ಮಾಡುವಂಥದ್ದಾಗ್ಲಿ ಅಥವಾ ಅದನ್ನು ವಿನಿಮಯ ಮಾಡುವಂತಾಗ್ಲಿ ಇನ್ನೊಬ್ಬರಿಗೆ ಕೊಡುವಂತಹ ಅಧಿಕಾರಗಳು ಯಾವುದೂ ಇರುವುದಿಲ್ಲ. ಅದನ್ನ ಅವರು ವಾಪಸ್ ನಮಗೆ ಕೊಡಬೇಕು. ನಮ್ಮ ಪಟ್ಟಿಯಲ್ಲಿ ಇನ್ನೂ ಸಾವಿರಗಟ್ಟಲೆ ಜನ ಇದ್ದಾರೆ ಪಡ್ಕೊಳ್ಳಿಕ್ಕೆ ಇಷ್ಟ ಇದ್ದವರು, ಅವರಿಗೆ ನಾವು ಅದನ್ನು ವಿತರಿಸುವಿ. ಈವರೆಗೆ ದೇವರ ದಯದಲ್ಲಿ ಎಲ್ಲವೂ ಚೆನ್ನಾಗಿದ್ದಾವೆ, ಒಂದು ವಾಪಸ್ ಬಂದದ್ದು ಇಲ್ಲ ನಮ್ಮ ಹತ್ರ. ಅದು ಅಭಿಯಾನದ ಒಂದು ಯಶಸ್ಸಿಗೆ ಕಾರಣ ಅಂತ ಅನಿಸ್ತದೆ. ಹಾಗೆ ಬರ್ತಾ ಬರ್ತಾ ಈ ಬಿಂಡಿಗೆ ನಮಗೆ ಮೊದಲ ಹಂತದಲ್ಲಿ ಗೋದಾನ ಕಾರ್ಯಕ್ರಮ ಅಂತೇಳಿ ಒಂದು ಹೊಸ ಕಾನ್ಸೆಪ್ಟ್ ಅನ್ನ, ಗೋ ಕಲ್ಯಾಣೋತ್ಸವ ಮತ್ತು ಗೋದಾನ ಅಂತ ಹೇಳುವ ಒಂದು ಕಾನ್ಸೆಪ್ಟ್ ಅನ್ನು ತಂದು
ರಾಜ್ಯದಲ್ಲೇ ಅತಿ ಹೆಚ್ಚು ಗೋದಾನ ನಡೆದಿರ್ತಕ್ಕಂಥ ಸ್ಥಳ, ದಾನನ ಕೊಟ್ಟಿರೋದು
ಹೌದು, ಆದ್ದರಿಂದ ಅದನ್ನ ನಗರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ನಾವು ಮಾಡ್ಬೇಕಾ ಅಂತ ಕೇಳಿದ್ರು. ನೀವು ಮಾಡುವುದು ಸಂತೋಷದ ವಿಚಾರ, ಅದಕ್ಕೆ ಬೇಕಾದಂತಹ ಗೋವುಗಳನ್ನ ನಾವು ಒದಗಿಸಿಕೊಡ್ತೇವೆ ಅಂತ ಹೇಳಿ ಮೋಸ್ಟ್ಲಿ 25 ಜೋಡಿ ಆ ಭಾಗ ಸಲ ಆ ಕಾರ್ಯಕ್ರಮದಲ್ಲಿ, ಬೇರೆ ಅನೇಕ ಒಂದು 150-200ಕ್ಕಿಂತ ಜಾಸ್ತಿ ಇಲ್ಲಿ ಕೊಟ್ಟಿದೆ ಅಂತ ಕಾಣ್ತದೆ ಈ ನಗರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ.
ಸನ್ನಿಧಾನದಲ್ಲಿ
ಆದ್ದರಿಂದ ಅದರಲ್ಲಿ ಒಂದು ಗಂಡು ಒಂದು ಹೆಣ್ಣು ಕರುಗಳು ಈಗ ಸಹ ಚೆನ್ನಾಗಿದ್ದಾವೆ, ಕೆಲವೆಲ್ಲ ಪ್ರೆಗ್ನೆಂಟ್ ಆಗಿದ್ದಾವೆ, ಕೆಲವೆಲ್ಲ ಕರು ಹಾಕ್ಲಿಕ್ಕೆ ಹೀಟಿಗೆ ಬಂದಿದ್ದಾವೆ.
ಕರು ಹಾಕಿದೆ.
ಇಂಥದ್ದೆಲ್ಲ ಒಳ್ಳೆಯ ವಿಚಾರ. ಮತ್ತೆ ಮನೆ ಮಕ್ಕಳಂತೆ ಸಾಕಿ ಆ ಗೋದಾನದಲ್ಲಿ ನಮಗೆ ಒಂದು ಹೊಸ ವಿಚಾರ ಬೆಳಕಿಗೆ ಬಂತು, ಜೋಡೆತ್ತುಗಳು. ಜೋಡೆತ್ತುಗಳನ್ನ ನಮಗೆ ಕೊಡ್ತೀರಾ ಅಂತ ಒಂದೆರಡು ಜನ ಎಲ್ಲ ಇಲ್ಲಿ ಬಂದು ಕೇಳಿದ್ರು. ಜೋಡೆತ್ತು ಧಾರಾಳ ಕೊಡುವ ಅಂತ ಹೇಳಿ, ನಮಗೆ ಹೆಚ್ಚು ಬರುವಂತದ್ದೇ ಗಂಡು ಕರುಗಳು, ಇವುಗಳಿಗೊಂದು ದಾರಿ ಆಗ್ತದೆ ಅಂತ ಹೇಳಿದ್ರೆ ಅದನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಅಲ್ಲಿ ಇಲ್ಲಿ ಒಂದು ಕೇಶವ ಅಂತ ಹೇಳುವವರಿಗೆ ಅಂತ ಕಾಣ್ತದೆ, ಮತ್ತೊಂದು ಯಾರಿಗೋ ಒಂದು 2-3 ಜನರಿಗೆ ಜೋಡೆತ್ತುಗಳನ್ನ ಕೊಟ್ಟೆವು.
ಹೌದೌದು,
ಅದು ಬಂಡಿ ಎಳಿಲಿಕ್ಕೆ ಸಹ ಇವತ್ತು ಸಮರ್ಥವಾಗಿದ್ದಾವೆ, ಉಳುಮೆಗೆ ಸಮರ್ಥವಾಗಿದ್ದಾವೆ, ಬಹಳ ಚೆನ್ನಾಗಿದೆ. ಅದನ್ನು ನೋಡಿ ಮತ್ತೊಂದು 2-3 ಜನರಿಗೆ ಪ್ರೇರಣೆಯಾಗಿ ಜೋಡೆತ್ತು ಕಟ್ಟಲಿಕ್ಕೆ ಮುಂದೆ ಬಂದರು. ಈವಾಗ ನಾನು ಹೇಳಿದೆ ಒಂದು 15 ಜೋಡಿ ಆದ್ರೂ ಕೊಡುವ ಅಂತೇಳಿ. ಈಗ ಇಲ್ಲಿ 10 ಜೋಡಿಯನ್ನ ವಿತರಣೆಗೆ ನಾವು ತಯಾರು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಇದರಲ್ಲಿ ನಂದಿ ಯಾತ್ರೆಯ ಇದು ನಂದಿಯನ್ನು ವಿತರಣೆ ಮಾಡದೇ ಇದ್ರೆ, ನಂದಿಯನ್ನು ಉಳಿಸುವ ಕಾರ್ಯ ಆಗದಿದ್ರೆ ಬರೀ ನಂದಿ ಯಾತ್ರೆ ಹೊರಟು ಏನೂ ಪ್ರಯೋಜನ ಇಲ್ಲ.
ನಂದಿ ಯಾತ್ರೆ ಉದ್ದೇಶ
ಆದ್ದರಿಂದ ಇದನ್ನ ನಮಗೆ ನಂದಿ ಜೋಡೆತ್ತುಗಳನ್ನು ಕೊಡುವಂತ ಈ ಸಲ ಹೆಣ್ಣುಗಳನ್ನು ಕೊಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಕೇವಲ ಜೋಡೆತ್ತುಗಳನ್ನು ಮಾತ್ರ ನಾವು ಕಟ್ಟಿ ಬೆಳೆಸುವಂತಹ ಒಂದು ವಿಚಾರವನ್ನ ನಾವು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಹಾಗೆ 10 ಮಂದಿ ಜೋಡಿಯನ್ನ ಈಗ ಈ ನಂದಿ ಯಾತ್ರೆಯ ಪ್ರಯುಕ್ತ ಈಗ 15 ಜೋಡಿಯನ್ನ ನಾವು ಕೊಟ್ಟಿದ್ದೇವೆ. 5 ಜೋಡಿ ಈಗ ಬೇರೆ ಬೇರೆ ಕಡೆಗೆ, ಅವರಿಗೆ ಇಲ್ಲಿ 5 ಜೋಡಿಯನ್ನು ತಗೊಂಡು ಬಂದ್ರೆ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಸ್ವಲ್ಪ ಸಮಸ್ಯೆಗಳು ಕಂಡು ಬರುವುದರಿಂದ ಅವರ ನೇರವಾಗಿ ಕೊಟ್ಟು ಬಿಟ್ಟಿದ್ದೇವೆ, ನೀವು ತಕೊಂಡೋಗಿ ಸಾಕಿ ಅಂತ ಹೇಳಿ.
ಹತ್ರ ಅಲ್ಲಿದೆ, ಅಲ್ಲಿ ಕೊಟ್ಟಿದೆ.
ಮತ್ತೆ ಉಳಿಕೆಯವರಿಗೆ ಇಲ್ಲಿ ಹತ್ತಿರ ಆಸುಪಾಸಿನವರಿಗೆಲ್ಲ ಇಲ್ಲಿಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದೇವೆ. ಹಾಗೆಯೇ ನಮ್ಮದೊಂದು ಭಾರಿ ದೊಡ್ಡ ಕನಸಾಗಿತ್ತು, ಮಲೆನಾಡು ಗಿಡ್ಡಗಳನ್ನ ಹಾಲಿನ ಪರ್ಪಸ್ಗೆ ಸಾಕ್ಲಿಕ್ಕೆ ಆಗುದಿಲ್ಲ, ಅದು ಗವ್ಯೋತ್ಪನ್ನಗಳನ್ನ ಉತ್ಪಾದಿಸಿ ಅದರಿಂದ ರೈತನಿಗೆ ಲಾಭ ನೋಡುವ ಹಾಗೆ ಮಾಡಬೇಕು. ಆಗ ಇದರ ಸಂವರ್ಧನೆ ಸಂರಕ್ಷಣೆ ಒಂದು ಸುರಕ್ಷಿತವಾದಂತಹ ವಿಚಾರದಲ್ಲಿ ಹೋಗ್ತದೆ. ಲಾಭ ಇಲ್ಲದೆ ಯಾರು ಈಗಿನ ಕಾಲದಲ್ಲಿ ಸಾಕ್ಲಿಕ್ಕೆ ಕೈಯಿಂದ ಹಾಕಿ ಕಷ್ಟ ನಷ್ಟಗಳನ್ನು ಅನುಭವಿಸಿಕೊಂಡು ಸಾಕುವವರ ಪ್ರಮಾಣ ತುಂಬಾ ಕಡಿಮೆ. ಮತ್ತೆ ಇನ್ನೊಂದು ಎಂತ ಅಂತ ಹೇಳಿದ್ರೆ, ಮೊದಲೊಮ್ಮೆ ಬೀಡಿ ಉದ್ಯಮ ಬಂತು. ಎಷ್ಟೋ ಜನರು ಜೀವನಕ್ಕೆ ಅದನ್ನು ಜೀವನೋಪಾಯವನ್ನಾಗಿ ಮಾಡಿಕೊಂಡು ಜೀವನ ಸಾಕ್ತಾ ಇದ್ರು. ಎಷ್ಟೋ ಮನೆಗಳು, ಎಷ್ಟೋ ಮಕ್ಕಳು ಅದರಿಂದ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಇವತ್ತು ಉನ್ನತ ಸ್ಥಾನಕ್ಕೆ ಹೋದರು. ಹಾಗೆಯೇ ಆಮೇಲೆ HF ಜರ್ಸಿಗಳು ಬಂದವು. ಅವುಗಳ ಹಾಲು, ಮೊಸರು, ಬೆಣ್ಣೆ ಇದನ್ನೆಲ್ಲ ಮಾರಿಕೊಂಡು ಜೀವನ ಕಟ್ಟಿಕೊಳ್ಳಿಕ್ಕೆ ಆರಂಭಿಸಿದರು. ಆದ್ರೆ ಇವುಗಳನ್ನ ಯಾವ ರೀತಿ ಮಾಡುವುದು ಅಂತ ಹೇಳುವಾಗ ಗವ್ಯೋತ್ಪನ್ನಗಳು, ಧೂಪ, ದೀಪ ಅಥವಾ ತುಪ್ಪ, ಹಾಗೆ ಗೊಬ್ಬರಗಳು ಅಥವಾ ಇದು ಎರೆಗೊಬ್ಬರವನ್ನು ಇದರ ಬಳಕೆಯಿಂದ ಮಾಡಿಕೊಳ್ಳುವುದು, ಮತ್ತೆ ಸೆಗಣಿ ಬಿಲ್ಲೆಗಳು ಇಂಥದ್ದುಗಳನ್ನೆಲ್ಲ, ಮತ್ತೆ ಪಂಚಗವ್ಯಗಳು, ಮತ್ತೆ ಇನ್ಯಾವುದೆಲ್ಲ ಉಂಟು, ಧೂಪ,
ಧೂಪ ಇದೆ, ದೀಪ, ಧೂಪ, ಆಮೇಲೆ ಇದು ಗ್ವಾರ್ಕ್
ಗೋವಾ ಅರ್ಕಗಳನ್ನ, ಹಾಗೆ ಪಿನಾಯಿಲ್, ಸೋಪು, ಮತ್ತೆ ತಾಮ್ರ ಪಾತ್ರೆ ತೊಳೆಯುವ ಸೊತ್ತುಗಳನ್ನೆಲ್ಲ ಮಾಡಿ ಸಂಪಾದನೆ ಮಾಡಬಹುದು.
ಪೆನಾಯಿಲ್ ಮಾಡೋದು,
ಅವನಿಗೆ ಒಂದು ಒಳ್ಳೆಯ ಜೀವನವನ್ನು ಕಟ್ಟಿ ಯುವ ಜನತೆ ಇದಕ್ಕೆ ಒಂದು ಅವರಿಗೆ ಒಂದು ದಾರಿ ಏನಿಲ್ಲದಿದ್ರೆ ಅವನಿಗೆ ಉದ್ಯೋಗ ಇಲ್ಲ, ಕಲ್ತಾದ್ರೆ ಏನು ಮಾಡುವುದಂತೆ ನಾಲ್ಕು ಮಲೆನಾಡು ಗಿಡ್ಡವನ್ನು ಕಟ್ಟಿ ಸಾಕಬೇಕು, ಅವನಿಗೆ ಜೀವನ ಆಗ್ತದೆ ಅಂತ ಹೇಳುವುದನ್ನು ತೋರಿಸಿಕೊಡುವಂತ ವಿಚಾರ. ಆದರೆ ಇದಕ್ಕೆ ಹೇಗೆ ಮಾಡೋದು ಅಂತ ಹೇಳುವ ವಿಚಾರ ಬಂತು. ಹಳ್ಳಿಗಳು ಯಾವುದು ನಮ್ಮ ಜಿಲ್ಲಾ ಪ್ರದೇಶಗಳು ಕರ್ನಾಟಕ ರಾಜ್ಯದ್ದು ಯಾವುದು ಇದರ ಮಾರ್ಕೆಟಿಂಗಿಗೆ ಸೂಕ್ತ ಅಲ್ಲ. ಇದಕ್ಕೆ ಬೆಂಗಳೂರು ಮಾರ್ಕೆಟನ್ನು ಓಪನ್ ಮಾಡಿ ಕೊಡಬೇಕು ನಾವು. ಅದನ್ನು ಓಪನ್ ಮಾಡಿಕೊಟ್ರೆ ಖಂಡಿತವಾಗಿಯೂ ನಾವು ಹಾಕಿದಂತಹ ವಿಚಾರ ಯೋಜನೆಗಳು ಖಂಡಿತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳಿ ಆಗುವಾಗ ನನಗೆ ಕೆಲವು ಸಾಫ್ಟ್ವೇರ್ ಇಂಜಿನಿಯರ್ IT ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವವರ ಪರಿಚಯ ಆಯಿತು. ಪರಿಚಯ ಅಂತ ಹೇಳಿದ್ರೆ ನಾವು ಅಭಿಯಾನದಲ್ಲಿ ನಡೀತಾ ನಡೀತಾ ಮುಂದೆ ಹೋಗ್ತಾ ಇದ್ದಾಗೆ ಈ ಅಭಿಯಾನದಡಿಗೆ ಅವರು ಸಹ ಸಿಲುಕೊಳ್ಳಿಕ್ಕೆ ಶುರುವಾದರು. ಅಂದ್ರೆ ಹೈಯೆಸ್ಟ್ ಜನ ಈಗ ಡಿಪ್ರೆಷನ್, ಸ್ಟ್ರೆಸ್ ಇರುವವರಿಗೆ ಈ ಹಸುಗಳು ಒಂದು ನೆಮ್ಮದಿಯ ತಾಣಾಗಿ ಕಾಣ್ತದೆ. ಶನಿವಾರ ಭಾನುವಾರ ಅವರು ಬೇರೆ ಎಲ್ಲೂ ಹೋಗುದಿಲ್ಲ. ಈ ಗಂಡು ಹೆಣ್ಣು ಕರುಗಳು ಉಚಿತವಾಗಿ ಕೊಟ್ಟಿರ್ತೇವೆ ನಾವು. ಅವುಗಳ ಲಾಲನೆ ಪಾಲನೆಯಲ್ಲಿ ತಮ್ಮ ಇದು ಮನಸ್ಸಿನ ಈ ಒತ್ತಡಗಳನ್ನು ನಿವಾರಿಸಿಕೊಳ್ಳಿಕ್ಕೆ ಅವರೊಂದು ದಾರಿ ಮಾಡಿಕೊಂಡಿದ್ದಾವೆ. ಒಬ್ಬರಿಂದ ಇಬ್ಬರು, ಇಬ್ಬರಿಂದ ಮೂವರು, ಹಾಗೆ ನೂರಾರು ಜನ ಅದಕ್ಕೆ ಕೈ ಜೋಡಿಸಿದ್ರು. ಆಗ ಒಬ್ಬರು ಪ್ರಮೋದ್ ಅಂತ ಸಿಕ್ಕಿದ್ರು ನಮಗೆ. ಅವರು ಹೇಳಿದರು, ನಾನೇನಾದರೂ ನಿಮಗೆ ಮಾಡಿಕೊಡ್ತೇನೆ, ನನಗೆ ಏನು ಮಾಡಿಕೊಡ್ಬೇಡಿ, ದೇವರ ದಯದಿಂದ ನನಗೆ ದೇವರು ಊಟ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಜನರಿಗೆ ಒಂದು ಅಭಿಯಾನಕ್ಕೆ ಒಂದು ಏನಾದರೂ ವ್ಯವಸ್ಥೆ ಮಾಡಿಕೊಡಿ, ನೀವೊಂದು ಆನ್ಲೈನನ್ನು ಇದು ವೆಬ್ಸೈಟನ್ನು ಓಪನ್ ಮಾಡಿ, ವೆಬ್ಸೈಟಿಂದ ಇದು ನಮಗೆ ಗವ್ಯೋತ್ಪನ್ನಗಳನ್ನು ಒಂದು ಸಹಕಾರಿ ಸಂಘದ ಮೂಲಕ ಬೆಂಗಳೂರು ಮಾರುಕಟ್ಟೆಯನ್ನು ಓಪನ್ ಮಾಡಿ ಕೊಡಬೇಕು ಇದಕ್ಕೆ ಅಂತ ಹೇಳಿದೆ ನಾನು. ಅದಕ್ಕೆ ಅವರು, ನಾನು ಉಚಿತವಾಗಿ ಅದನ್ನು ಮಾಡಿಕೊಡ್ತೇನೆ ವೆಬ್ಸೈಟನ್ನು, ಮತ್ತು ಟ್ರೇಡಿಂಗ್ ಏನಿದೆ ಅದರ ಮೇಂಟೆನೆನ್ಸ್ ಎಲ್ಲ ನಾನು ನೋಡಿಕೊಳ್ತೇನೆ, ಯಾವುದೇ ನಿಮಗೆ ಹೊರೆ ಕಾಣದಾಗೆ ಮಾಡ್ತೇವೆ ಅಂತ. ಆಗ ನಮ್ಮ ಬೆಂಗಳೂರಿನ ಮನುಗೌಡರು ಕೈ ಜೋಡಿಸಿದರು, ಮತ್ತು ಲೋಕಾಯುಕ್ತ SP Vasant ಅವರು ಕೈ ಜೋಡಿಸಿದ್ರು, ಮತ್ತು ವಸಂತ್ ಹಾಗೆ ಇನ್ನೊಬ್ಬರು SP ಸೈಮನ್ರು ಕೈ ಜೋಡಿಸಿದ್ರು, ಮತ್ತು IT ಅಲ್ಲಿ ಮತ್ತು ಉನ್ನತ ಅಧಿಕಾರದಲ್ಲಿ ಎಲ್ಲ ಕಾರ್ಯನಿರ್ವಹಿಸ್ತಿರುವಂಥ ಅನೇಕ ಮಂದಿ ಇದಕ್ಕೆ ಕೈ ಜೋಡಿಸಿ ರೈತನಿಗೆ ಇಮ್ಮಿಡಿಯೇಟ್ ಪೇಮೆಂಟ್ ಆಗಬೇಕು, ಮತ್ತು ಆ ರೈತ ಕಾಯಬಾರ್ದು ಅಂತೇಳಿ ಅದರಲ್ಲಿ ಒಂದು ಸ್ವಲ್ಪ ಏನೋ ಹಣದ ವ್ಯವಸ್ಥೆ ಮಾಡಿಟ್ಟು ರೈತನಿಗೆ ಪೇಮೆಂಟ್ ಆಗುವ ಹಾಗೆ ಮಾಡಿ ಅವನಿಗೊಂದು ಉತ್ತೇಜನ ಕೊಡುವ ರೀತಿಯಲ್ಲಿ ಮಾಡಿ. ಹಾಗಾದರೆ ಎಲ್ಲರಿಗೂ ಗವ್ಯೋತ್ಪನ್ನ ಕೊಡ್ಬೋದಾ? ಇಲ್ಲ, ಕೊಡ್ಲಿಕ್ಕೆ ಆಗುದಿಲ್ಲ. ಅದು ನಮಗೆ ಇಂಥವನು ಮಲೆನಾಡು ಗಿಡ್ಡವನ್ನು ಸಾಕ್ತಾ ಇದ್ದಾನೆ, ಅವನ ಮನೆಯಲ್ಲಿ ಮಲೆನಾಡು ಗಿಡ್ಡ ಇದೆ, ಅವನು ಮಲೆನಾಡು ಗಿಡ್ಡದಿಂದಲೇ ಅದರ ಗವ್ಯೋತ್ಪನ್ನವನ್ನು ತಯಾರಿಸ್ತಾನೆ ಅಂತ ಹೇಳಿ ನಮಗೆ ಖಾತ್ರಿಯಾದಂತಹ ಮನುಷ್ಯ ಜನಕ್ಕೆ ಮಾತ್ರ ನಾವು ಅದರಲ್ಲಿ ಮೆಂಬರ್ಶಿಪ್ ಕೊಟ್ಟು, ಯಾಕೆ ಅಂತ ಹೇಳಿದರೆ ಅಲ್ಲಿ ಉತ್ಪನ್ನಗಳ ಕ್ವಾಲಿಟಿ ಕಮ್ಮಿ ಆಯಿತು ಅಥವಾ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿದರೆ ಮಾರ್ಕೆಟ್ ಹಾಳಾಗ್ತದೆ, ಮತ್ತೆಂದೂ ತಲೆ ಎತ್ತಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಈ ದನಗಳನ್ನು ಉಳಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ವಿಚಾರದಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಮಲೆನಾಡು ಗಿಡ್ಡ ಸಂರಕ್ಷಣೆ ಸಂವರ್ಧನಾ ಅಭಿಯಾನದ ವತಿಯಿಂದ ಸಹಕಾರಿ ಸಂಘವನ್ನು ಉದ್ಘಾಟಿಸಲಿದ್ದೇವೆ.
ಕವಿಪಂತ ಮಾಡ್ತಾನೆ.
ಹಾಗೆಯೇ ಈ ನಂದಿ ಉಳಿಬೇಕು, ಗೋವು ಸಂತತಿ ಉಳಿಬೇಕು, ಕಸಾಯಿ ಪಾಲಾಗಬಾರ್ದು. ಅದು ನಮ್ಮ ಸೊತ್ತು, ನಮ್ಮ ಹೆಮ್ಮೆಯ ಸೊತ್ತು, ನಮ್ಮ ರೈತನ ಸೊತ್ತು, ಅದು ಕಸಾಯಿಯ ಸೊತ್ತಲ್ಲ ಅಂತ ಹೇಳುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ರೈತ ಯಾರೆಲ್ಲ ಕೇಳ್ತಾರ ಅವರಿಗೆಲ್ಲ ಮಲೆನಾಡು ಗಿಡ್ಡ. ಆದರೆ ಕೇಳಿದ ತಕ್ಷಣ ಕೊಡ್ಲಿಕ್ಕೆ ಆಗುದಿಲ್ಲ ನಮಗೆ. ನಮ್ಮ ಹಸುಗಳ ಸೇಫ್ಟಿಯನ್ನು ನೋಡಿಕೊಳ್ಬೇಕಾಗ್ತದೆ. ಅವರು ಯಾವ ರೀತಿ ಸಾಕ್ತಾರೆ, ಅವರ ಮನೆಯಲ್ಲಿ ಯಾವ ರೀತಿ ಸುರಕ್ಷತೆ ಇದೆ ಎಂಬುದನ್ನೆಲ್ಲ ಮನದಟ್ಟು ಮಾಡಿಕೊಂಡು ನಾವು ಅದನ್ನು ಕೊಡುವಂತಹ ವಿಚಾರವನ್ನು ಇಟ್ಟುಕೊಂಡಿದ್ದೇವೆ. ಆದ್ದರಿಂದ ಯಾವುದೇ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಂದಿ ಯಾತ್ರೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಈ ಅಭಿಯಾನವನ್ನು ಹಾಗೆ ನಂದಿ ರಥಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲರ ಹತ್ರ ಕೋರ್ತಾ ಇದ್ದೇನೆ. ಹಾಗೆ ಈವರೆಗೆ ನಾಯಿ ಸಾಕುವುದು ಪ್ಯಾಷನ್ ಆಗಿದೆ, ಬೆಕ್ಕು ಸಾಕುವುದು ಪ್ಯಾಷನ್ ಆಗಿದೆ, ಇನ್ನು ರೈತನ ಹತ್ರ ಜೋಡೆತ್ತು ಸಾಕುವುದು ಪ್ಯಾಷನ್ ಆಗಬೇಕು. ಯಾರೆಲ್ಲ ಜೋಡೆತ್ತು ಸಾಕ್ಲಿಕ್ಕೆ ಮುಂದೆ ಬರ್ತಾ ಇದ್ದಾರೋ, ಸುರಕ್ಷಿತವಾಗಿ ಸಾಕ್ಲಿಕ್ಕೆ ಮುಂದೆ ಬರ್ತಾ ಇದ್ದಾರೋ ಅವರ ಅರ್ಹತೆ ಅನುಸಾರ ಅವರಿಗೆ ಮಲೆನಾಡು ಗಿಡ್ಡ ಸಂರಕ್ಷಣೆ ಸಂವರ್ಧನಾ ಅಭಿಯಾನದ ವತಿಯಿಂದ ಉಚಿತವಾಗಿ ಜೋಡೆತ್ತುಗಳನ್ನು ಒದಗಿಸಲಾಗುವುದು ಅಂತ ಹೇಳಿ ನನ್ನೊಂದೆರಡು ಮಾತನ್ನು ಕೊಡ್ತೇನೆ.
ನಮ್ಮ ಕಾರ್ಯಕ್ರಮ ಪ್ರಾರಂಭ.
ಧನ್ಯವಾದಗಳು.